ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಕಳೆದ ವರ್ಷ ಅಂದರೆ ಹನ್ನೊಂದು ತಿಂಗಳ ಹಿಂದೆ ಜುಲೈ ಹದಿನಾರರಂದು ಬೆಳಗ್ಗೆ ಬೆಳಗ್ಗೆನೆ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರು ಗ್ರಾಮದ ಬಳಿ ದೊಡ್ಡ ಗುಡ್ಡ ಕುಸಿತವಾಗುತ್ತೆ. ನಾನೀಗ ಶಿರೂರು ಗುಡ್ಡ ಕುಸಿತವಾದ ಸ್ಥಳದಲ್ಲಿದ್ದೇನೆ. ಒಂದು ವರ್ಷ ಆಗ್ತಾ ಬಂತು. ಒಂದು ವರ್ಷದ ಅವಧಿಯಲ್ಲಿ ಆ ಆ ಸ್ಥಳ ಇದಿಲ್ಲ ಅಂದರೆ ಶಿರೂರು ಗುಡ್ಡ ಕುಸಿತವಾದ ಸ್ಥಳದಲ್ಲಿ ಯಾವೆಲ್ಲ ಮುನ್ನೆಚ್ಚರಿಕೆ ಮುನ್ನೆಚ್ಚರಿಕೆಯನ್ನು ಕೈಗೊಳ್ಳಲಾಗಿದೆ, ಯಾವೆಲ್ಲ ಡೆವಲಪ್ಮೆಂಟ್ ಆಗಿದೆ ಮತ್ತು ಸರ್ಕಾರ ಯಾವೆಲ್ಲ ಕಾರ್ಯವನ್ನು ಕೈಗೊಂಡಿದೆ, ಮತ್ತೆ ದುರಂತ ಸಂಭವಿಸಬಾರ್ದು ಎನ್ನುವ ದೃಷ್ಟಿಯಲ್ಲಿ ಯಾವೆಲ್ಲ ಮುನ್ನೆಚ್ಚರಿಕೆಯ ಕ್ರಮವನ್ನು ಕೈಗೊಂಡಿದೆ ಎನ್ನುವುದನ್ನು ನೋಡೋ ನೋಡೋದಕ್ಕಿಂತ ಮೊದಲು ಒಂದು ವರ್ಷದ ಹಿಂದೆ ಆದಂಥ ಒಂದು ಘಟನೆಯನ್ನು ಮೆಲುಕು ಹಾಕೋದಾದರೆ, ಆ ಜುಲೈ ಹದಿನಾರರಂದು ಬೆಳಗ್ಗೆ ಏಳು ಗಂಟೆಯ ವೇಳೆಗೆ ಆ ಎದುರಿಗಿದ್ದಂಥ ಗುಡ್ಡ ಕುಸಿದು ಬೀಳುತ್ತೆ. ಅಲ್ಲಿದ್ದಂಥ ಸಾವಿರಾರು ಟನ್ ಅಷ್ಟು ಮಣ್ಣು ಆ ಗುಡ್ಡ ಕುಸಿತವಾದ ನಂತರ ಆ ರೋಡನ್ನು ದಾಟಿ, ಅಂದರೆ ಆ ರೋಡನ್ನು ದಾಟಿ ಆ ಪಕ್ಕದಲ್ಲಿರುವಂಥ ನದಿಗೆ ಬೀಳುತ್ತೆ. ನದಿಗೆ ಬೀಳುವುದರ ಜೊತೆಗೆ ಅಲ್ಲಿದ್ದಂಥ ಹನ್ನೊಂದು ಜನರು ಕೂಡ ತಮ್ಮ ಜೀವ ಜೀವವನ್ನು ಕಳೆದುಕೊಳ್ತಾರೆ. ಅಲ್ಲಿ ಎಂಟು ಮಂದಿಯ ಶವಗಳು ಕೂಡ ಕೇವಲ ಒಂದರಿಂದ ಎರಡು ದಿನದೊಳಗಾಗಿ ಸಿಗುತ್ತೆ. ಅಂದರೆ ಆ ಆ ದೊಡ್ಡ ಗುಡ್ಡ ಕುಸಿತವಾದ ನಂತರ ಸಾವಿರಾರು ಟನ್ನಷ್ಟು ಮಣ್ಣು ಮತ್ತು ಕಲ್ಲುಗಳು ಆ ರೋಡನ್ನು ದಾಟಿ ನದಿಗೆ ಬೀಳುವಂಥ ಹಂತದಲ್ಲಿ ನದಿಯ ಪಕ್ಕ ಒಂದು ಟೀ ಅಂಗಡಿ ಇರುತ್ತೆ. ಅಲ್ಲಿ ಲಕ್ಷ್ಮಣ್ ನಾಯ್ಕ್ ಎನ್ನುವರು ಮತ್ತು ದಂಪತಿ ಅವರ ಕುಟುಂಬ ವಾಸವಿರುತ್ತೆ ಮತ್ತು ಅಲ್ಲಿ ಟೀ ಅಂಗಡಿ ಅಥವಾ ಹೋಟೆಲನ್ನು ನಡೆಸ್ತಾ ಇರ್ತಾರೆ. ಆ ರಸ್ತೆಯ ಪಕ್ಕ ಅಂದರೆ ಗುಡ್ಡ ಕುಸಿತವಾಗುವ ಮೊದಲು ಅಲ್ಲಿಯ ರೋಡ್ನಲ್ಲಿ ಆ ಗಾಡಿಗಳು ನಿಲ್ಲುತ್ತೆ ಮತ್ತು ಗಾಡಿಗಳ ಆ ಲಾರಿಗಳು ನಿಲ್ಲುತ್ತೆ. ಲಾರಿಗಳ ಮಾಲೀಕರು ಅಥವಾ ಡ್ರೈವರು ಅಲ್ಲಿ ಸಣ್ಣ ಸ್ನಾನವನ್ನು ಮಾಡಿಕೊಂಡು ಬೆಳಿಗ್ಗೆ ಹಲ್ಲನ್ನು ಉಜ್ಜಿಕೊಂಡು ತಮ್ಮ ಕಾರ್ಯವನ್ನು ಮುಗಿಸ್ಕೊಂಡು ಅಲ್ಲಿ ಟೀ ಅಂಗಡಿ ಹತ್ರ ಟೀ ಕುಡ್ಕೊಂಡು ಹೋಟೆಲ್ ತಿಂಡಿ ತಿಂದ್ಕೊಂಡು ಮುಂದೆ ಸಾಗುವಂಥ ಒಂದು ಸಂಪ್ರದಾಯ ಇರುತ್ತೆ. ಅದಕ್ಕೂ ಮೊದಲು ಏನಾಗುತ್ತಂದ್ರೆ ಅವೆಲ್ಲ ಸಂಪ್ರದಾಯ ನಡೆದುಕೊಂಡು ಬಂದಿರುವಂಥ ಜಾಗದಲ್ಲಿ ಸಡನ್ ಆಗಿ ಜುಲೈ ಹದಿನಾರರಂದು ಎದುರಿಗಿದ್ದಂಥ ದೊಡ್ಡ ಗುಡ್ಡ ಕುಸಿತವಾಗಿ ಸಾವಿರಾರು ಟನ್ನಷ್ಟು ಮಣ್ಣು ಕಲ್ಲು ಎಲ್ಲವೂ ರೋಡನ್ನು ದಾಟಿ ಅಂಥ ದೊಡ್ಡ ರಭಸಕ್ಕೆ ಆ ಮನೆ ಮೇಲೆ ಬೀಳುತ್ತೆ. ಅಲ್ಲೊಂದೆರಡು ಮರ ಇರುತ್ತೆ, ಎಲ್ಲವೂ ಕೂಡ ನೆಲಸಮವಾಗಿ ಅವೆಲ್ಲವೂ ಒಟ್ಟೊಟ್ಟಿಗೆ ಹೋಗಿ ನದಿಯ ಪಾಲಾಗತ್ತೆ. ಅಲ್ಲಿ ಅಂಗಡಿಯಲ್ಲಿದ್ದಂಥ ನಾಲ್ಕು ಜನ ಅಂದರೆ ಲಕ್ಷ್ಮಣ್ ನಾಯ್ಕ್ ಮತ್ತು ಲಕ್ಷ್ಮಣ್ ನಾಯ್ಕ್ ಹೆಂಡತಿ ಮತ್ತು ಇಬ್ಬರು ಸಣ್ಣ ಮಕ್ಕಳು ಕೂಡ ಮಣ್ಣಿನ ಅಡಿಯಲ್ಲಿ ಸಿಲುಕ್ ಬಿಡ್ತಾರೆ. ಜೊತೆಗೆ ಆ ಟೀ ಅಂಗಡಿಯಲ್ಲಿ ಅಥವಾ ಹೋಟೆಲ್ನಲ್ಲಿ ತಿಂಡಿ ಮಾಡ್ಲಿಕ್ಕೆ ಬಂದಂಥ ಅಥವಾ ಟೀ ಕುಡ್ಲಿಕ್ಕೆ ಬಂದಂಥ ಒಂದು ಲಾರಿ ಅಂದರೆ ಬೆಂಜ್ ಲಾರಿ, ಆ ಬೆಂಜ್ ಲಾರಿಯನ್ನು ಚಲಾಯಿಸ್ತಿದ್ದಂಥವ್ರು ಕೇರಳ ಮೂಲದ ಅರ್ಜುನ್ ಅಂತವರು. ಹಾಗಾಗಿ ಎಲ್ಲರೂ ಸೇರಿ ಬರೋಬ್ಬರಿ ಹನ್ನೊಂದು ಜನ ನದಿಯ ಪಾಲಾಗ್ತಾರೆ. ಮಣ್ಣಿನ ಅವಶೇಷಗಳ ಅಡಿ ಸಿಲುಕಿ ಆ ಗಂಗಾವಳಿ ನದಿಯ ಅಂದರೆ ಗಂಗಾವಳಿ ನದಿಯ ಒಳಗಡೆ ಸಿಕ್ಕಾಕೊಂಡ್ಬಿಡ್ತಾರೆ. ಅದಾದ ನಂತರ ಸರಿಸುಮಾರು ಎರಡು ದಿನಗಳ ನಂತರ ಸ್ವಾಭಾವಿಕವಾಗಿ ಯಾವಾಗ ಬಾಡಿಗಳು ಡಿಕಂಪೋಸ್ ಆಗಿ ಆ ತೇಲುವ ಹಂತಕ್ಕೆ ಬರುತ್ತಲ್ಲ, ಆಗ ನೈಸರ್ಗಿಕವಾಗಿ ಎಂಟು ಮೃತದೇಹಗಳು ನದಿಯಲ್ಲಿ ಅಕ್ಕಪಕ್ಕ ಒಂದು ಕಿಲೋಮೀಟರ್ ಸರೌಂಡಿಂಗ್ ಸಿಗತ್ತೆ. ಅದಾದ ಅದರ ಜೊತೆಗೆ ನಮ್ಮ ಜಿಲ್ಲಾಡಳಿತ ಡಿ ಸಿ ಆಗಿರ್ಬೋದು ಮತ್ತು ಕಾರವಾರ ಮತ್ತು ಎಂ ಅಂಕೋಲ ಕ್ಷೇತ್ರದ ಎಮ್ ಎಲ್ ಎ ಆಗಿರುವಂಥ ಸತೀಶ್ ಸೈಲ್ ಅವರು ಕೂಡ ಎಸ್ ಡಿ ಆರ್ ಎಫ್ ತಂಡವನ್ನು ಕರೆಸಿ, ಎನ್ ಡಿ ಆರ್ ಎಫ್ ತಂಡವನ್ನು ಕರೆಸಿ ಅಲ್ಲಿ ಸ ಶೋಧನಾ ಕಾರ್ಯ ಅಥವಾ ರೆಸ್ಕ್ಯೂ ಆಪರೇಷನ್ ಅನ್ನು ಮಾಡ್ತಾರೆ. ಆದಾಗ್ಯೂ ಕೂಡ ಹನ್ನೊಂದು ಜನರು ನಾಪತ್ತೆಯಾಗಿರೋ ಬಗ್ಗೆ ದೃಢಪಡುತ್ತೆ ಮತ್ತು ಹನ್ನೊಂದು ಜನರು ಕೂಡ ಸಾವನ್ನಪ್ಪಿರೋ ಬಗ್ಗೆ ಸರ್ಕಾರ ಒಂದು ಮಾಹಿತಿಯನ್ನು ಕೊಡುತ್ತೆ. ಅದರಲ್ಲಿ ಎಂಟು ಎಂಟು ಜನರ ಮೃತದೇಹಗಳು ನೋಡಲಾರದ ಸ್ಥಿತಿಯಲ್ಲಿ, ಆ ವಿಚಿತ್ರವಾದ ಸ್ಥಿ ಸ್ಥಿತಿಯಲ್ಲಿ ಸಿಗತ್ತೆ. ಅದಾದ ನಂತರ ರೆಸ್ಕ್ಯೂ ಆಪರೇಷನ್ ಜಾಸ್ತಿ ಮಾಡುವ ನಿಟ್ಟಿನಲ್ಲಿ ಸರ್ಕಾರ ಕೂಡ ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳುತ್ತೆ. ಒಂದು ಕಡೆ ಆ ಸತ್ತವರ ಅಥವಾ ನಾಪತ್ತೆಯಾದವರ ಮೃತದೇಹಗಳನ್ನು ತೆಗಿಬೇಕು ಮತ್ತು ಅವರನ್ನು ಹುಡುಕಬೇಕು ಅನ್ನುವಂಥ ಒಂದು ದೃಷ್ಟಿಯಲ್ಲಿ ಒಂದು ಕಡೆ ಕೆಲಸ ನಡೀತಾ ಇದ್ರೆ, ಮತ್ತೊಂದು ಕಡೆ ಅದು ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಆಗಿರೋದ್ರಿಂದ ಗೋವಾ, ಕಾರವಾರ, ಅಂಕೋಲಾ ಜೊತೆಗೆ ಕುಮಟಾದಿಂದ ಮುಂದೆ ಹೋಗುವಂತ, ಅಂದರೆ ಮಂಗಳೂರು ಕಡೆ ಹೋಗುವಂಥ ಲಾರಿಗಳು, ವೆಹಿಕಲ್ಗಳು ಓಡಾಡ್ಲಿಕ್ಕಾಗಲ್ಲ. ಯಾಕಂದರೆ ಸಾವಿರಾರು ಟನ್ನು ಮಣ್ಣು ರಸ್ತೆಯ ಮೇಲೆ ಬಿದ್ದಿರುತ್ತೆ. ಹಾಗಾಗಿ ಆ ಮಣ್ಣನ್ನು ತೆಗಿಲಿಕ್ಕೆ ಸುಮಾರು ಹತ್ತಾರು ಜೆ ಸಿ ಬಿ ಬಂದಿರುತ್ತೆ, ನೂರಾರು ಲಾರಿಗಳು ಆ ಮಣ್ಣನ್ನು ಬೇರೆ ಕಡೆ ಸಾಗಿಸ್ಬೇಕಾಗುತ್ತೆ. ಹಾಗಾಗಿ ಒಂದು ವಾರಗಳ ಕಾಲ ರಾಷ್ಟ್ರೀಯ ಹೆದ್ದಾರಿ ಬಂದಾಗುತ್ತೆ. ಅಲ್ಲಿಂದ ಡಿ ಸಿ ಆಗಿರ್ಬೋದು, ಎಮ್ ಎಲ್ ಎ ಆಗಿರ್ಬೋದು ಮತ್ತು ಸಂಬಂಧಪಟ್ಟ ಇಲಾಖೆಯವರು ತುಂಬಾನೇ ಶ್ರಮ ವಹಿಸ್ತಾರೆ. ಜೊತೆಗೆ ಎರಡೆರಡು ಕೆಲಸ ಆಗಿರುತ್ತೆ. ಒಂದು, ಮಣ್ಣನ್ನು ತೆರವು ಮಾಡಿಕೊಂಡು ಅಲ್ಲಿ ಲಾರಿಗಳಿಗೆ, ವೆಹಿಕಲ್ಗಳಿಗೆ ಅನುವು ಮಾಡಿಕೊಡ್ಬೇಕು. ಮತ್ತೊಂದು, ಆ ಮೃತದೇಹಗಳನ್ನ ಹುಡುಕ್ಬೇಕು. ಯಾಕಂದ್ರೆ ಆವಾಗ ಜೋರು ಮಳೆ ಇರುತ್ತೆ. ಜೋರು ಮಳೆ ಅಂದ್ರೆ ನಿಮಗೆ ಮೇಘಸ್ಫೋಟ ಅಂತಾರಲ್ಲ, ಕೇವಲ ಎರಡರಿಂದ ಮೂರು ಗಂಟೆ ಒಳಗ ಒಳಗೆ ಒಳಗೆ ಸರಿಸುಮಾರು ಇನ್ನೂರಿಂದ ಮುನ್ನೂರು ಮಿಲಿಮೀಟರ್ ಅಂದ್ರೆ ಇಪ್ಪತ್ತರಿಂದ ಮೂವತ್ತು ಸೆಂಟಿಮೀಟರ್ ಮಳೆ ಆಗುವಂಥ ಸಂದರ್ಭ. ಹಾಗಾಗಿ ಆ ಗುಡ್ಡ ಕುಸಿತವಾದ ನಂತರ ಕೂಡ ಮಳೆ ಕಡಿಮೆ ಆಗುವುದಿಲ್ಲ. ಮಳೆ ಕಡಿಮೆ ಆಗದ ಕಾರಣ ರೆಸ್ಕ್ಯೂ ಆಪರೇಷನ್ ಅನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಜೊತೆಗೆ ಕೇರಳದ ಮಾಧ್ಯಮಗಳು, ಕೇರಳದ ಎಲ್ಲ ರಾಜಕೀಯ ಮುಖಂಡರು ಅಂಕೋಲಕ್ಕೆ ಬಂದು ಸ್ಟೇ ಆಗ್ತಾರೆ ಮತ್ತು ಶಿರೂರಿನ ಗುಡ್ಡ ಕುಸಿತದಲ್ಲಿ ನಾಪತ್ತೆಯಾದಂಥ ತಮ್ಮ ವ್ಯಕ್ತಿ ಅಂದರೆ ಅರ್ಜುನನ್ನು ಹುಡುಕಿಕೊಡ್ಲೇಬೇಕು. ಲಾರಿ ಎಲ್ಲಿ ಪತ್ತೆ, ಲಾರಿ ಕೂಡ ಅಲ್ಲುವಾಗ ಪತ್ತೆ ಆಗಿರಲ್ಲ. ಹಾಗಾಗಿ ಎಲ್ಲ ತಂಡಗಳು ಅಂದರೆ ನುರಿತ ತಂಡಗಳು ಕೂಡ ಶಿರೂರು ಗ್ರಾಮದಲ್ಲಿ ಬೀಡು ಬಿಟ್ಕೊಂಡು, ಶಿರೂರಿನ ಆ ಸ್ಥಳದಲ್ಲಿ ಬೀಡು ಬಿಟ್ಕೊಂಡು ಅರ್ಜುನ್ ಆ ಮೃತದೇಹವನ್ನು ಅಥವಾ ಅರ್ಜುನ್ ಹುಡುಕ್ಲೇಬೇಕೆನ್ನುವಂಥ ಒಂದು ಪಣಕ್ಕೆ ಆ ಬೀಳ್ತಾರೆ. ಅವರಿಗೆ ಅವರಿಗೆ ಸಾಥ್ ಕೊಟ್ಟಂಥವ್ರು ನಮ್ಮ ಜಿಲ್ಲಾಡಳಿತ ಮತ್ತು ಎಮ್ ಎಲ್ ಎಗಳು. ಹಾಗಾಗಿ ಸರಿಸುಮಾರು ಹತ್ತು ಹದಿನೈದು ದಿನಗಳ ಕಾಲ ಆಪರೇಷನ್ ಅಂದರೆ ರೆಸ್ಕ್ಯೂ ಆಪರೇಷನ್ ನಡೆದ ನಂತರ ಮತ್ತೆ ಮಳೆ ಜೋರಾಗುತ್ತೆ. ಆ ಮಳೆಯ ಜೋರಿನ ನಡುವೆ ಯಾವುದೇ ರೆಸ್ಕ್ಯೂ ಆಪರೇಷನ್ ಆಗಲಿ ಅಥವಾ ದೇಹಗಳನ್ನ ಹುಡುಕುವಂಥ ಕಾರ್ಯ ಕೂಡ ಆಗೋದಿಲ್ಲ. ಹಾಗಾಗಿ ಬರೋಬ್ಬರಿ ಎಪ್ಪತ್ತೊಂದು ದಿನಗಳ ನಂತರ ಅರ್ಜುನ್ ಅವರ ಮೃತದೇಹ ಒಂದು ಮೂಳೆ ಮತ್ತು ತಲೆಯ ಭಾಗದ ಒಂದು ಸ್ವಲ್ಪ ಅವಶೇಷಗಳು ಸಿಗುತ್ತೆ. ಅದನ್ನು ರೆಸ್ಕ್ಯೂ ಮಾಡಿ ಕಾರವಾರ ಜಿಲ್ಲಾ ಆಸ್ಪತ್ರೆಗೆ ಸಾಗಿಸಿ ಅದಾದ ನಂತರ ಅವರ ಮೃತದೇಹವನ್ನು ಕೇರಳಕ್ಕೆ ರವಾನೆ ಮಾಡುವಂಥ ಕಾರ್ಯ ಕೂಡ ಆಗುತ್ತೆ. ಅದಾದ ನಂತರ ಅಂದರೆ ಹನ್ನೊಂದು ಜನರು ನಾಪತ್ತೆಯಾಗಿರ್ತಾರೆ. ಎಪ್ಪತ್ತು ದಿನಗಳ ಬಳಿಕ ಅರ್ಜುನ್ ಅವರ ಮೃತದೇಹ ಸಿಕ್ಕ ನಂತರ ಆ ಮೃತದೇಹಗಳ ಸಿಕ್ಕ ಮೃತದೇಹಗಳ ಸಂಖ್ಯೆ ಒಂಬತ್ತಾಗುತ್ತೆ. ಹಾಗಾಗಿ ಇನ್ನೂ ಇಬ್ಬರು ಮೃತ ಮೃತದೇಹಗಳು ಇಂದಿಗೂ ಕೂಡ ಸಿಗಲ್ಲ. ಅಂದರೆ ಆ ಟೀ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದಂಥ ಲಕ್ಷ್ಮಣ್ ನಾಯಕ್ ಅವರ ಸಹೋ ಸಂಬಂಧಿಯಾಗಿರುವಂಥ ಜಗನ್ನಾಥ್ ನಾಯಕ್ ಅವರ ಮೃತದೇಹಗಳು ಕೂಡ ಇಂದಿಗೂ ಸಿಕ್ಕಿಲ್ಲ. ಜೊತೆಗೆ ಮತ್ತೊಬ್ಬ ಶಿರೂರು ನಿವಾಸಿಯಾಗಿರುವಂಥ ಲೋಕೇಶ್ ಅವರ ಮೃತದೇಹ ಕೂಡ ಇನ್ನೂ ತನಕ ಸಿಕ್ಕಿಲ್ಲ. ಹಾಗಾಗಿ ಇಲ್ಲಿಯ ತನಕ ಹನ್ನೊಂದು ಜನರು ಸಾವನ್ನಪ್ಪಿರೋ ಬಗ್ಗೆ ಜಿಲ್ಲಾಡಳಿತ, ಒಂದು ಸ್ಪಷ್ಟ ಮಾಹಿತಿಯನ್ನು ಕೊಟ್ಟಿದೆ ಮತ್ತು ಅದಕ್ಕೆ ಬೇಕಾದಂಥ ಅಥವಾ ಅದಕ್ಕೆ ಪೂರಕವಾದಂಥ ಪರಿಹಾರವನ್ನು ಕೊಟ್ಟು ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವ ಕೆಲಸವನ್ನು ಕೂಡ ಮಾಡಿದೆ. ಇವೆಲ್ಲದರ ನಡುವೆ ಈಗ ಆ ಜಾಗ ಹೇಗಿದೆ ಅನ್ನುವುದನ್ನು ನೋಡ್ತಾ ಹೋದರೆ ನಮಗೆ ಸ್ವಲ್ಪ ಅತ್ಯಂತ ಬೇಸರದ ಸಂಗತಿ. ಯಾಕಂದರೆ ಅಲ್ಲಿ ನೂರಾರು ಮೀಟರ್ಗಳು ನಾವು ತೋರಿಸಿದಾಗೆ ಸ್ವಲ್ಪ ಬ್ಯಾರಿಕೇಡ್ ಇದೆ, ಅಂದರೆ ಕಬ್ಬಿಣದ ಕಂಬಗಳ ನಡುವೆ ಆ ಆ ಕಡೆ ಮತ್ತು ಈ ಕಡೆ ಗುಡ್ಡ ಕಡೆ ಮತ್ತು ನದಿಯ ಕಡೆ ಆ ಬ್ಯಾರಿಕೇಡನ್ನು ಹಾಕಿದ್ದಾರೆ. ಬ್ಯಾರಿಕೇಡ್ ಒಂದು ಕಡೆ ಸಿಮೆಂಟ್ನ ಒಂದು ತಡೆಗೋಡೆಯನ್ನು ಮಾಡಿದ್ದಾರೆ, ಅಂದರೆ ಗುಡ್ಡ ಕುಸಿತ ಆದರೂ ಕೂಡ ಮಣ್ಣು ರೋಡಿಗೆ ಬರಬಾರದು ಅನ್ನೋ ದೃಷ್ಟಿಯಲ್ಲಿ. ಮತ್ತೊಂದು ಕಡೆ ರೋಡಿನ ಈ ಕಡೆ ಕೂಡ ಕಬ್ಬಿಣದ ಕಂಬಗಳ ಮೂಲಕ ಒಂದು ನೂರರಿಂದ ಐವತ್ತು ಎಪ್ಪತ್ತರಿಂದ ನೂರು ಮೀಟರ್ ಅಂತ ಅಷ್ಟೇ ಅನ್ಬೋದು. ಆದರೆ ಇನ್ನೂ ಕೂಡ ಗುಡ್ಡ ಕುಸಿಯುವಂಥ ಸಂಭವ ಇದೆ. ಯಾಕಂದರೆ ಅಲ್ಲಿ ನೋಡಿದಾಗ, ಹತ್ತಿರ ಹೋಗಿ ನೋಡಿದಾಗ ತುಂಬ ಕ್ರ್ಯಾಕ್ಗಳು ಬಿಟ್ಟಿದೆ. ಅಲ್ಲಿ ಬಿದ್ದಂಥ ಒಂದು ಟವರ್ ಕೂಡ ಟಿಲ್ ಟುಡೇ ಅದನ್ನು ಎತ್ತುವಂಥ ಕಾರ್ಯಕ್ಕೆ ಮುಂದಾಗಿಲ್ಲ. ಮೇಲೆ ಗುಡ್ಡ ಕುಸಿತವಾದ ಕಾರಣ ಅಲ್ಲೂ ಕೂಡ ಮರಗಳು ಅರ್ಧಂಬರ್ಧ ಕುಸಿದಿದೆ. ಹೀಗಾಗಿ ಯಾವುದೇ ಕ್ಷಣ ಕೂಡ ಮತ್ತೆ ಮತ್ತೆ ಗುಡ್ಡ ಕುಸಿಯುವಂಥ ಸಂಭವವಿದೆ. ಜೊತೆಗೆ ಆ ಗುಡ್ಡ ಕುಸಿತದಲ್ಲಿ ಬಿದ್ದಂಥ ಲಕ್ಷಾಂತರ ಟನ್ ಮಣ್ಣು ಈಗಲೂ ಕೂಡ ಈಗಲೂ ಕೂಡ ನದಿ ಹತ್ರ ಇದೆ, ನದಿಯಲ್ಲಿ ಇದೆ. ಅಂದರೆ ಗಂಗಾವಳಿ ನದಿ ಇದೆ, ಈ ಕಡೆ ಸೀರೂರು ಇದೆ, ಮಧ್ಯೆ ಗಂಗಾವಳಿ ನದಿ ಹರಿಯುತ್ತೆ. ಗಂಗಾವಳಿ ನದಿ ಅಂದರೆ ಅದು ಈ ಸೀರೂರಿನಿಂದ ಸರಿಸುಮಾರು ಗಂಗಾವಳಿ ನದಿ ಸಮುದ್ರಕ್ಕೆ ಸೇರುವ ನಿಟ್ಟಿನಲ್ಲಿ ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಆಗ್ಬೋದು. ಹಾಗಾಗಿ ಅಲ್ಲಿ ಅಲ್ಲಿ ಬಿದ್ದಂಥ ಮಣ್ಣು ಇದೀಗ ಮಳೆಯಲ್ಲಿ ತೇಲ್ಕೊಂಡು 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 ಹೋಗಿ ಕೊಚ್ಕೊಂಡು ಹೋಗಿ ಆ ಸ್ವಲ್ಪ ಸ್ವಲ್ಪ ಕ್ರಮ ಕ್ರಮೇಣವಾಗಿ ಕಡಿಮೆ ಆಗ್ತದೆಯೇ ಹೊರತು ಅಲ್ಲಿ ಯಾವುದೇ ಕೂಡ ಮಣ್ಣನ್ನು ತೆರವು ಮಾಡುವಂಥ ಕಾರ್ಯ ಇನ್ನೂ ತನಕ ಜಿಲ್ಲಾಡಳಿತ ಮಾಡಿಲ್ಲ. ಓಕೆ, ಈಗ ಮಳೆ ಬಂತು ಅಥವಾ ಆಗ ಮಳೆ ಬಂದಿತ್ತು, ಅದಾದ ನಂತರ ಐದಾರು ತಿಂಗಳ ಬೇಸಿಗೆ ಇತ್ತು, ಸಂಪೂರ್ಣ ನದಿ ಬತ್ತಿ ಹೋಗುವಂಥ ಸ್ಥಿತಿಯಲ್ಲಿ ಬಂದರೂ ಕೂಡ ಅಲ್ಲಿ ಬಿದ್ದಂಥ ಸಾವಿರಾರು ಟನ್ ಅಥವಾ ಲಕ್ಷಾಂತರ ಟನ್ ಮಣ್ಣನ್ನು ತೆರವು ಮಾಡಿ ನದಿಗೆ ಸರಾಗವಾಗಿ ನೀರನ್ನು ನದಿಯ ನೀರನ್ನು ಹೋಗುವಂತೆ ಮಾಡಲಿಕ್ಕೆ ಜಿಲ್ಲಾಡಳಿತಕ್ಕೆ ಇಂದಿಗೂ ಕೂಡ ಆಗಿಲ್ಲ. ಅದಾದರ ಜೊತೆಗೆ ನೋಡಿ, ನಾನು ತೋರಿಸ್ತಾ ಇರುವಾಗೆ ಇಲ್ಲಿ ಕೇವಲ ನೂರು ಮೀಟರ್ಗಳಷ್ಟು ಮಾತ್ರ ಆ ತಡೆಗೋಡೆಯನ್ನು ಮಾಡಿದ್ದಾರೆ. ಆ ಕಡೆ ಮ ಆ ಗುಡ್ಡದ ಮಣ್ಣು ಈ ಕಡೆ ರೋಡಿಗೆ ಬರಬಾರ್ದು ಎನ್ನುವ ದೃಷ್ಟಿಯಲ್ಲಿ ಸ್ವಲ್ಪ ತಡೆಗೋಡೆಯನ್ನು ಮಾಡಿದ್ದಾರೆ. ಜೊತೆಗೆ ಈ ಕಡೆ ಕೂಡ ಯಾವುದೇ ಕಾರಣಕ್ಕೂ ಕೂಡ ವೆಹಿಕಲ್ ಸ್ಕಿಡ್ ಆಗಿ ಬಿದ್ದರೂ ಕೂಡ ಆ ಕಡೆ ನದಿಗೆ ಹೋಗಿ ಬೀಳಬಾರ್ದು ಎನ್ನುವ ದೃಷ್ಟಿಯಲ್ಲಿ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮವನ್ನು ಮಾತ್ರ ಕೈಗೊಂಡಿದ್ದಾರೆ. ಆದರೆ ಬಿದ್ದಂಥ ಮಣ್ಣು ಸಾವಿರಾರು ಲಕ್ಷಾಂತರ ಟನ್ ಮಣ್ಣಿದೆಯಲ್ಲ, ಈಗಲೂ ಕೂಡ ಆ ಗಂಗಾವಳಿ ನದಿಯನ್ನ ನಡುಗಡ್ಡೆಯಾಗಿ ಮಾಡಿದೆ. ಇನ್ನೂ ಈಗಲೂ ಕೂಡ ದೊಡ್ಡದಾಗಿ ಮಳೆ ಬಂತು ಅಂದರೆ ಮೇಘಸ್ಫೋಟ ಆಯಿತು, ಇಲ್ಲಿ ತನಕ ಅದು ಆಗಿಲ್ಲ. ಅಂದರೆ ಇಪ್ಪತ್ನಾಲ್ಕು ಗಂಟೆಯ ಒಳಗೆ, ಇಪ್ಪತ್ನಾಲ್ಕು ಗಂಟೆ ಅಂದರೆ ಒಂದು ದಿನದ ಒಳಗೆ ನಿಮಗೆ ಇಪ್ಪತ್ತು ಸೆಂಟಿಮೀಟರ್ ಬೀಳುವುದು ಅಥವಾ ಮೂವತ್ತು ಸೆಂಟಿಮೀಟರ್ ಬೀಳುವುದು ಸಹಜ. ಅದನ್ನು ತಡೆಕೊಳ್ಳುವಂಥ ಕೆಪಾಸಿಟಿ ನಮ್ಮ ಉತ್ತರ ಕನ್ನಡದ ನೈಸರ್ಗಿಕ ಭೂಮಿಗಿದೆ ಅಥವಾ ನ್ಯಾಚುರಲ್ ಆಗಿದೆ. ಯಾಕಂದರೆ ಅಲ್ಲಿನ ಗುಡ್ಡಗಳು ಹಾಗಿದೆ. ನೀವು ಉತ್ತರ ಕನ್ನಡವನ್ನು ಒಂದು ಒಂದು ಕಡೆ ಗಮನಿಸೋದಾದರೆ ಉತ್ತರ ಕನ್ನಡ ನಮ್ಮ ರಾಜ್ಯದ ಅತ್ಯಂತ ಉದ್ದ ಜಿಲ್ಲೆಯಾಗಿದೆ ಮತ್ತು ಅತ್ಯಂತ ಉದ್ದವಾದ ಜಿಲ್ಲೆ, ಅಂದರೆ ನೂರ ನಲವತ್ತು ಕಿಲೋಮೀಟರಷ್ಟು ಉದ್ದ ಇದೆ.
ನಿಮ್ಗೊಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಬೆಂಗಳೂರಿಂದ ಮೈಸೂರಿಗೆ ಇರುವಂಥ ಡಿಸ್ಟೆನ್ಸ್ ಕೇವಲ ನೂರ ಮೂವತ್ತು ಕಿಲೋಮೀಟರ್ ಆಗುತ್ತೆ. ಅಂದರೆ ಅಲ್ಲಿ ಬೆಂಗಳೂರು ಬರುತ್ತೆ, ಮಂಡ್ಯ ಬರುತ್ತೆ ಮತ್ತು ಮೈಸೂರು ಬರುತ್ತೆ, ಮೂರು ಜಿಲ್ಲೆ ಬರುತ್ತೆ. ಜೊತೆಗೆ ಬೆಂಗಳೂರಿಂದ ನೀವು ಚಿತ್ರದುರ್ಗಕ್ಕೆ ತೆಗೆದುಕೊಂಡು ಹೋದ್ರೂ ಕೂಡ ಅಲ್ಲಿ ಬೆಂಗಳೂರು, ತುಮಕೂರು ಮತ್ತು ಚಿತ್ರದುರ್ಗ ಬರುತ್ತೆ. ಅಲ್ಲೂ ಕೂಡ ಸರಿಸುಮಾರು ನೂರ ಮೂವತ್ತರಿಂದ ನೂರ ನಲವತ್ತು ಕಿಲೋಮೀಟರ್ ಆಗುತ್ತೆ. ಅಂತ ವಿಸ್ತೀರ್ಣವನ್ನು ಉತ್ತರ ಕನ್ನಡ ಜಿಲ್ಲೆ ಒಂದು ಹೊಂದಿದೆ ಅಂದರೆ ಅದರ ವಿಸ್ತೀರ್ಣ ಅಥವಾ ಅದರ ಉದ್ದ ಎಷ್ಟು ಅನ್ನೋದು ನೀವು ಲೆಕ್ಕ ಹಾಕ್ಬೋದು. ಜೊತೆಗೆ ಉತ್ತರ ಕನ್ನಡ ಜಿಲ್ಲೆಯ ಮತ್ತೊಂದು ವೈಶಿಷ್ಟ್ಯ ಅಂದರೆ ಅದು ಉತ್ತರ ಕನ್ನಡ ಜಿಲ್ಲೆ ಸರಿಸುಮಾರು ಹತ್ತು ಲಕ್ಷ ಅಂದರೆ ಹತ್ತು ಟೆನ್ ಪಾಯಿಂಟ್ ಟೂ ಫೈವ್ ಲಕ್ಷ ಹೆಕ್ಟೇರ್ನಷ್ಟು ಭೂಮಿಯನ್ನು ಹೊಂದಿದೆ. ಅಂದರೆ ಹತ್ತು ಲಕ್ಷ ಹೆಕ್ಟೇರ್ನಷ್ಟು ಭೂಮಿಯನ್ನು ಹೊಂದಿದೆ. ಅದರಲ್ಲಿ ಸರಿಸುಮಾರು ಎಂಟೂವರೆ ಲಕ್ಷ ಹೆಕ್ಟೇರ್ನಷ್ಟು ಭೂಮಿ ಕಾಡಿನ ಪ್ರದೇಶವಾಗಿದೆ. ಹಾಗಾಗಿ ಸರಿಸುಮಾರು ಹನ್ನೆರಡರಿಂದ ಹದಿಮೂರು ಪರ್ಸೆಂಟ್ ಮಾತ್ರ ನಮಗೆ ಭೂಮಿ ವಸತಿಗೆ, ರಸ್ತೆಗೆ ಮತ್ತು ಕೃಷಿಗೆ ಸಿಗುತ್ತೆ. ಇಂಥ ದೊಡ್ಡ ಅರಣ್ಯ ಭೂಮಿಯನ್ನು ಹೊಂದಿರುವಂಥ ನಮ್ಮ ಉತ್ತರ ಕನ್ನಡ ಜಿಲ್ಲೆಯನ್ನು ಕೇವಲ ನಿಗ್ಲೆಕ್ಟ್ ಮಾಡಿದ್ದು ನಮ್ಮ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು. ಬೇಕಾದಾಗ ತಮ್ಮ ತಮ್ಮ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನು ಮಾಡಲಿಕ್ಕೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಬೇಕಾಗುತ್ತೆ. ಆದರೆ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯ ಮಾಡಬೇಕಂದಾಗ ಉತ್ತರ ಕನ್ನಡ ಜಿಲ್ಲೆಯನ್ನು ನೆಗ್ಲೆಕ್ಟ್ ಮಾಡ್ತಾರೆ. ನೀವು ರಾಜಕೀಯ ತೆಗೆದುಕೊಂಡಾಗ ರಾಜಕೀಯ ಅಂದ ಕೂಡಲೇ ಅದು ಮಂಡ್ಯ ಬರುತ್ತೆ, ಅಥವಾ ಯಾವುದಾದ್ರು ಒಂದು ದಸರಾ ತೆಗೆದುಕೊಂಡಾಗ, ಉತ್ಸವ ಅಂತ ತೆಗೆದುಕೊಂಡಾಗ, ಅಥವಾ ನಾಡ ಹಬ್ಬ ಅಂತ ತೆಗೆದುಕೊಂಡಾಗ ಅಥವಾ ಮೈಸೂರು ಬರುತ್ತೆ. ನಮ್ಮ ರಾಜಕೀಯ ಅಂತ ತೆಗೆದುಕೊಂಡಾಗ ಅಥವಾ ಆಡಳಿತಾತ್ಮಕ ವಿಷಯ ತೆಗೆದುಕೊಂಡಾಗ ಬೆಂಗಳೂರು ಬರುತ್ತೆ. ಆದರೆ ಉತ್ತರ ಕನ್ನಡ ಜಿಲ್ಲೆಯನ್ನು ನೀವು ಯಾವುದಾದ್ರೂ ಒಂದು ವಿಷಯಕ್ಕೆ ಗಮನ ಹರಿಸಬೇಕಾದ್ರೆ ಇಂಥ ಒಂದು ದೊಡ್ಡ ಗುಡ್ಡ ಕುಸಿತವಾಗಬೇಕು, ಅಥವಾ ಯಾವುದಾದ್ರೂ ಒಂದು ದೊಡ್ಡ ಗಲಭೆ ಆಗಬೇಕು, ಏನಾದರೂ ಒಂದು ಅನಾಹುತ ಆದಾಗ ಮಾತ್ರ ಉತ್ತರ ಕನ್ನಡ ಜಿಲ್ಲೆ ನೆನಪಿಗೆ ಬರುತ್ತೆ ಮತ್ತು ಎಲ್ಲ ಮಾಧ್ಯಮಗಳು ಕೂಡ ರಾಜ ರಾಜ ರಾರಾಜಿಸುತ್ತೆ. ಆದರೆ ಒಂದು ಡೆವಲಪ್ಮೆಂಟ್ ವಿಷಯ ಬಂದಾಗ ಅಥವಾ ಅಭಿವೃದ್ಧಿ ಕಾರ್ಯವನ್ನು ಉತ್ತರ ಕನ್ನಡಕ್ಕೂ ಕೊಡಬೇಕಂತ ಬಂದಾಗ ಉತ್ತರ ಕನ್ನಡ ಜಿಲ್ಲೆಯನ್ನು ಅಕ್ಷರಶಃ ನಮ್ಮ ರಾಜ್ಯ ಆಗಿರ್ಬೋದು ಅಥವಾ ನಮ್ಮ ಕೇಂದ್ರ ಆಗಿರ್ಬೋದು ಎಲ್ಲವೂ ಕೂಡ ನೆಗ್ಲೆಕ್ಟ್ ಮಾಡಿದೆ. ಇಲ್ಲಿ ಮತ್ತೊಂದು ಗಮನಿಸಬೇಕಾದ ವಿಷಯ ಅಂದರೆ ಅನೇಕ ಅನೇಕ ರೀತಿಯ ಆಗು ಹೋಗುಗಳ ನಡುವೆ ಇಲ್ಲಿಗೂ ಕೂಡ ನಮ್ಮ ನಮ್ಮ ರಾಜ್ಯ ರಾಜ್ಯ ಸರ್ಕಾರ ಇಲ್ಲಿಯ ತನಕ ತಡೆಗೋಡೆಯನ್ನು ನಿರ್ಮಿಸುವ ಕಾರ್ಯವನ್ನು ಮಾಡಿಲ್ಲ. ನೀವು ಈ ಗುಡ್ಡ ಕುಸಿತವಾದ ಪಕ್ಕದಲ್ಲಿ ಹೋದರೆ ಪಕ್ಕದಲ್ಲಿ ಹೋದರೆ ಅತ್ಯಂತ ಅತ್ಯಂತ ಭೀಕರವಾದ ದೃಶ್ಯ ಕಾಣುತ್ತೆ. ಯಾಕಂದರೆ ಅಲ್ಲಿ ಗುಡ್ಡ ಕುಸಿಯುವಂಥ ಸಂಭವ ಈಗಲೂ ಇದೆ. ಆ ಗುಡ್ಡ ಕುಸಿತದ ಗುಡ್ಡದ ತುತ್ತ ತುದಿಯಲ್ಲಿ ಎರಡು ಮನೆಗಳಿದೆ. ಆ ಮನೆಯಲ್ಲಿ ಯಾರೂ ಇಲ್ಲ ಎನ್ನುವ ಮಾಹಿತಿ ಕೂಡ ನಮಗೆ ನಮಗೆ ಸಿಕ್ಕಿದೆ. ಆದರೆ ಅಂಥ ಗುಡ್ಡ ಕುಸಿದ್ರೆ ಆ ಗುಡ್ಡ ಕುಸಿತದ ಪಕ್ಕದಲ್ಲಿ ಎರಡು ಮೂರು ಅಂಗಡಿಗಳಿವೆ. ಅಂದರೆ ಶಿರೂರು ಬಸ್ ಸ್ಟ್ಯಾಂಡ್ ಕೂಡ ಇದೆ. ಹೀಗಾಗಿ ಅಂಥ ಒಂದು ವ್ಯವಸ್ಥೆಯಲ್ಲಿರುವಂಥ ಗುಡ್ಡವನ್ನು ನೀವು ಯಾವುದಾದ್ರೂ ಒಂದು ಅಭಿವೃದ್ಧಿ ಕಾರ್ಯವನ್ನು ಕೊಡುವಾಗ ಅಥವಾ ರೋಡನ್ನು ಕೊಡುವಾಗ, ಯಾವುದಾದ್ರೂ ಕಂಪ್ನಿ ಕೊಡುವಾಗ, ನಿಮ್ಮ ನಿಮ್ಮ ರಸ್ತೆ ಮಾಡುವಾಗ ಅದಕ್ಕೊಂದು ರೂಲ್ಸ್ ಇರುತ್ತೆ. ನೀವು ಗುಡ್ ಗುಡ್ಡವನ್ನು ಕೊರೆಯುವಾಗ ಒಂದು ನಲವತ್ತೈದು ಡಿಗ್ರಿಯಲ್ಲಿ ಕೊರಿಬೇಕು ಅಥವಾ ಐವತ್ತು ಡಿಗ್ರಿಯಲ್ಲಿ ಕೊರಿಬಹುದು. ಆದರೆ ನೀವು ಕೊರೆದಂಥ ಗುಡ್ಡದ ಒಂದು ಆ್ಯಂಗಲನ್ನು ನೋಡಿದ್ರೆ ಸರಿಸುಮಾರು ಎಪ್ಪತ್ತರಿಂದ ಎಂಬತ್ತು ಡಿಗ್ರಿ ಆ್ಯಂಗಲಲ್ಲಿ ಕೊರೆದಿರ್ತಾರೆ. ಹಾಗಾಗಿ ಯಾವುದಾದ್ರೂ ಒಂದು ಮಳೆ ಬಂದಾಗ ಅಥವಾ ಮೇಘಸ್ಫೋಟವಾದಾಗ, ಭೂಮಿ ಭೂಮಿ ಸಡಿಲವಾದಾಗ ಗುಡ್ಡ ಕುಸಿಯುವುದು ಇಂಥ ಸಂದರ್ಭದಲ್ಲಿ ಸಹಜವಾಗುತ್ತೆ. ಅದಾದ ಅದಾದ ನಡುವೆಯೂ ಕೂಡ ನಾವು ಹೇಳೋದಂದರೆ ಇಲ್ಲಿ ಉತ್ತರ ಕನ್ನಡ ಜಿಲ್ಲೆ ಅಂದರೆ ಸಿರ್ಸಿಯಿಂದ ಇರ್ಬೋದು ಅಥವಾ ಸಿರ್ಸಿಯಿಂದ ಹಿಡಿದು ನಾವು ಕಾರವಾರ ತನಕ ನೋಡ್ತಾ ಹೋದರೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಥವಾ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇಂಥ ಅನೇಕ ಗುಡ್ಡ ಕುಸಿತದ ಸನ್ನಿವೇಶಗಳು ಕಾಣುತ್ತೆ. ಅನೇಕ ಗುಡ್ಡಗಳು ಕುಸಿಲಿಕ್ಕೆ ರೆಡಿಯಾಗಿದ್ದಾವೆ. ಯಾಕಂದರೆ ಜೋರು ಮಳೆ ಬಂದಾಗ ಅದಕ್ಕೆ ಪರ್ಯಾಯ ವ್ಯವಸ್ಥೆಯಲ್ಲ ಗುಡ್ಡ ಕುಸಿಲೇಬೇಕಾಗುತ್ತೆ. ಯಾಕಂದರೆ ಆ ರೀತಿಯಲ್ಲಿ ಗುಡ್ಡವನ್ನು ಕೊರೆದು ಎಂಬತ್ತು ಅಥವಾ ಎಪ್ಪತ್ತೈದು ಡಿಗ್ರಿ ಆ್ಯಂಗಲಲ್ಲಿ ಕೊರೆದ್ರಿಂದ ಆ ಗುಡ್ಡ ಕುಸಿಯುವಂಥ ಹಂತಕ್ಕೆ ಬರೋದು ಸಹಜ. ಇದರೆಲ್ಲದರ ನಡುವೆ ನಮ್ಮ ಜಿಲ್ಲಾಡಳಿತ ಅಥವಾ ನಮ್ಮ ಸರ್ಕಾರಗಳು ಒಂದು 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 ಹಂತದ ಒಂದು ಹಂತದ ಒಂದು ಡೆವಲಪ್ಮೆಂಟ್ಗೆ ಅಥವಾ ಒಂದು ಹಂತದ ಒಂದು ಸೂಕ್ತ ಕ್ರಮಕ್ಕೆ ಮುಂದಾಗಬೇಕು. ಯಾಕಂದರೆ ಇಲ್ಲಿಯ ತನಕ ಕೂಡ ಆ ನದಿಯಲ್ಲಿ ಬಿದ್ದಂಥ ಮಣ್ಣನ್ನು ತೆರವಿಗೆ ತೆರವು ಕಾರ್ಯಾಚರಣೆಗೆ ನಮ್ಮ ಜಿಲ್ಲಾಡಳಿತ ಮುಂದಾಗಲಿಲ್ಲ. ಜೊತೆಗೆ ರಸ್ತೆಯ ಉದ್ದಕ್ಕೂ ನಡ್ಕೊಂಡು ಹೋದರೆ ಇದು ಶಿರೂರು ಅಂತಲ್ಲ, ನೀವು ಕಾರವಾರದಿಂದ ಭಟ್ಕಳ ಮುರುಡೇಶ್ವರ ತನಕ ಯಾವುದೇ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡ್ಕೊಂಡು ಹೋದರೂ ಕೂಡ ಅಥವಾ ಗಾಡಿಯಲ್ಲಿ ಹೋದರೂ ಕೂಡ ನದಿಯ ಪಕ್ಕದ ಯಾವುದೇ ರಸ್ತೆಗೂ ಕೂಡ ತಡೆಗೋಡೆಯನ್ನು ಇಟ್ಟಿಲ್ಲ. ರೋಡಲ್ಲಿ ಸ್ಕಿಡ್ ಆಯಿತು ಅಥವಾ ಆರಾಮಿಲ್ಲದೆ ಏನೋ ತಲೆ ತಿರುಗಿ ಬಿದ್ದರು ಅಂದರೂ ಕೂಡ ಸ್ವಾಭಾವಿಕವಾಗಿ ಗಾಡಿಯನ್ನು ಚಲಾಯಿಸಲಿಕ್ಕಾಗದೆ ಏನೋ ಆಯತಪ್ಪಿ ಬಿದ್ದರೂ ಕೂಡ ಅಂಥ ಒಂದು ಸ್ಥಿತಿಯಲ್ಲಿ ವಾಹನ, ಆಟೋ ಇರ್ಬೋದು, ರಕ್ಷ ರಿಕ್ಷಾ ಇರ್ಬೋದು, ಕಾರ್ ಇರ್ಬೋದು, ಬಸ್ ಇರ್ಬೋದು, ಎಲ್ಲವೂ ಕೂಡ ನದಿಯ ಪಾಲಾಗತ್ತೆ. ಹಾಗಾಗಿ ಇನ್ನು ಮುಂದೆ ಕೂಡ ಇಂಥದ್ದೊಂದು ಎಚ್ಚರಿಕೆ ಕ್ರಮವನ್ನು ಕೈಗೊಳ್ಳಿಲ್ಲ ಅಂದರೆ ಮತ್ತೆ ಮತ್ತೆ ದುರಂತಗಳು ಸಂಭವಿಸುತ್ತೆ. ಈ ಈಗಲೂ ಕೂಡ ಸರ್ಕಾರಕ್ಕೆ ಅಥವಾ ನಮ್ಮ ಜಿಲ್ಲಾಡಳಿತಕ್ಕೆ ಒಂದು ಅವಕಾಶ ಇದೆ, ಆದಷ್ಟು ಬೇಗ ತಡೆಗೋಡೆಯನ್ನು ಮಾಡಲಿ ಮತ್ತು ರಸ್ತೆಯ ಅಕ್ಕಪಕ್ಕ ಇರುವಂಥ ಮನೆಗಳ ತೆರವಿಗೆ ಸ್ವಲ್ಪ ಮುನ್ಸೂಚನೆಯನ್ನು ಕೊಡಬೇಕು. ಯಾಕಂದರೆ ಅವರಿಗೆ ಪಾಪ ಜೀವನಾಂಶಕ್ಕಾಗಿ ಅಥವಾ ಜೀವನಕ್ಕಾಗಿ ಬೇರೆ ದಾರಿ ಇರೋದಿಲ್ಲ. ಅವರಿಗೆ ಬೇರೆ ವ್ಯವಸ್ಥೆಯನ್ನು, ಪರ್ಯಾಯ ವ್ಯವಸ್ಥೆಯನ್ನು ಕಲ್ಸ್ ಕಲ್ಪ ಕಲ್ಪಿಸಿಕೊಟ್ಟು ಕಲ್ಪಿಸಿಕೊಟ್ಟು ಬೇರೆ ವ್ಯವಸ್ಥೆಯನ್ನು ಮಾಡಲಿಲ್ಲ ಅಂದರೆ ಮತ್ತೆ ಗುಡ್ಡ ಕುಸಿಯುತ್ತೆ, ಮತ್ತೆ ತಮ್ಮ ನಾಗರಿಕರು ಅಥವಾ ಅಮಾಯಕರು ಜೀವನವನ್ನು ಕಳ್ಕೊಳ್ಬೇಕಾಗತ್ತೆ, ಜೀವವನ್ನು ಕಳ್ಕೊಳ್ಬೇಕಾಗತ್ತೆ. ಇವೆಲ್ಲದರ ನಡುವೆ ಸರ್ಕಾರ ಕೂಡ ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಗಮನವನ್ನು ಹರಿಸಬೇಕಾಗತ್ತೆ. ಯಾಕಂದರೆ ಇಲ್ಲಿಯ ತನಕ ಕೂಡ ಉತ್ತರ ಕನ್ನಡ ಜಿಲ್ಲೆಗೆ ದೊಡ್ಡದಾದಂಥ ಅಂದರೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇಲ್ಲ. ನಿಮ್ಗೇನಾದರೂ ಹುಷಾರಿಲ್ಲ ಅಥವಾ ನಿಮ್ಗೇನಾದರೂ ಆರಾಮಿಲ್ಲ ಅಂದರೆ ನೀವು ಗೋವಾಕ್ಕೆ ಹೋಗಬೇಕಾಗತ್ತೆ, ಉಡುಪಿಗೆ ಹೋಗಬೇಕಾಗತ್ತೆ, ಹುಬ್ಳಿಗೆ ಹೋಗಬೇಕಾಗತ್ತೆ. ಅಂಥ ಪ್ರೀಸಿಯಸ್ ಟೈಮಲ್ಲಿ ನೀವು ನಿಮಗೆ ಆಸ್ಪತ್ರೆ ಸಿಗಲಿಲ್ಲ ಅಥವಾ ಫಸ್ಟ್ ಏಡ್ ಸಿಗಲಿಲ್ಲ ಅಂದರೆ ನೀವು ಇಲ್ಲಿನ ಪಯಣವನ್ನು ಮುಗಿಸ್ಕೊಂಡು ಬೇರೆ ಲೋಕಕ್ಕೆ ತೆರಳಬೇಕಾಗತ್ತೆ. ಇವೆಲ್ಲವನ್ನು ನೋಡ್ತಾ ಇದ್ರೆ ಇದೇ ಸ್ಥಳದಲ್ಲಿ ಯಾವುದೇ ಕೂಡ ಡೆವಲಪ್ಮೆಂಟ್ ಆಗಿಲ್ಲ. ಆ ಅನಾಹುತ ಸಂಭವಿಸಿದ ಒಂದು ಎರಡು ಮೂರು ತಿಂಗಳು ಎಲ್ಲ ಸುದ್ದಿ ಮಾಧ್ಯಮದಲ್ಲೂ ಸುದ್ದಿ ಆಯಿತು. ಆದರೆ ಇದೀಗ ಎಲ್ಲವೂ ಕೂಡ ನೆನೆಗುದ್ದಿಗೆ ಬಿದ್ದಿದೆ ಎನ್ನುವುದು ಅಕ್ಷರಶಃ ಸತ್ಯವಾಗಿದೆ.